ಹ್ಞೂ ಸರಿ ಕಣ ಹಂಗಾರೆ. ಹಾಂ ಆಗಲಿ ಆಗಲಿ. ಹಾಂ ಆತಾತ್. ಹಾಂ ನೀ ಫೋನ್ ಮಾಡತ್ತಾ? ಹಾಂ ಹಾಂ ಇವತ್ತು ಮನೇಲೇ ಅದೇ. ನೆನ್ನೆ ಒಂಚೂರು ಬೇಗ ಬಂದಿತ್ತು, ಇವತ್ತು ಮನೇಲೇ ಅದೇ. ಭಾನುವಾರ ಅರ್ಧ ದಿನ ಅಷ್ಟೇ ಹೋತಿತ್ತಾ, ಇವತ್ತು ಹೋಗ್ಲ ಅದು. ಹಾಂ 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 ಸರಿ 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 ಕಣ. ಅದೇ ಸಾಂಗಾರ ಇಡ್ತೀನತ್ತ, ಫೋನ್ ಮಾಡಿ ನೀನು. ಆತಾತ್. ಹಾಂ ಹಾಂ. ಅದೇನೆ ಅಶ್ವಿನಿ, ಅಲ್ಲೇ ನಿಂತಿದ್ದೆ, ಬರೋದಲ್ಲನ?
ಅಪ್ಪ, ನಾನು ನಿಮ್ಮನ್ನೇ ಹುಡ್ಕೊ ಬಂದಿದ್ದ. ನೀವು ಯಾರ ಹತ್ರನ ಫೋನಲ್ಲಿ ಮಾತಾಡ್ತಿದ್ರಾ? ಹಾಗಾಗಿ ಮತ್ತೆ ಅಲ್ಲೇ ನಿಂತೆ. ಯಾರಪ್ಪ ಫೋನ್ ಮಾಡಿದ್ದ?
ಆದೇಶಕ್ಕೆ ನಾನೇ ಫೋನ್ ಮಾಡಿದ್ದೆ.
ಆದೇಶ್ ಅಣ್ಣಗ? ಎಂತಕ್ಕೆ?
ಎಂತಕ್ಕಂದ್ರೆ ಅದೇ ಇವಳು ರಾಣ ಹೊಡೆದವಳು ಎಲ್ಲರ ತಗೋಗಿ ಸೇರ್ಸ್ಬೇಕಲ್ಲ ಮಾರೈತಿ. ಈ ಥರ ಹಲ್ಭಂಗ ಮಾಡ್ತಾ ಇದೆ ಏನು ಊರು ಮನೇಲಿ ಏನು ತಲೆ ಎತ್ಕೊ ಓಡಾಡಂಗದಿಯೇನೆ. ಆ ಕಾಲದಿಂದನೂ ನಮ್ಮ ಮನೇಲಿ ಯಾರು ಕುಡಿತಿರ್ಲ ಕಣೆ. ನನ್ನ ಅಪ್ಪನೂ ಒಂದು ಹನಿ ಕುಡಿತಿರ್ಲ, ನಾನು ಒಂದು ಹನಿ ಬಾಯಿಗೆ ಹಾಕೇ ಗೊತ್ತಿಲ್ಲ. ಇವಳಿಗೇನು ಬಂದದೆ ನೋಡು, ಬಾಯಿ ಬರ್ತದೆ, ಕೆಟ್ಟ ಕೊಳ್ಕನೆ ಬರ್ತದೆ, ಸಾಯ್ಲಿ ಬಿಡು. ಅದಕ್ಕೆ ಆದೇಶಕ್ಕೆ ನೆನ್ನೆ ಫೋನ್ ಮಾಡಿದ್ದೆ, ಅವನು ಅದೆಲ್ಲ ಸುಮೋಗದಲ್ಲಿ ಹಿಂಗೆ ಕುಡ್ತಾ ಬಿಡಿಸೋರ್ದೆಲ್ಲ ಅದಿಯಂತೆ ಒಂದು ಡಾಕ್ಟ್ರು ಸಾಪ್ತಾರ, ಅಲ್ಲಿ ಕರ್ಕೊ ಹೋಗೋಣ ಚಂದ್ರಮಾವ ಅಂದಿದ್ದ. ಹ್ಞೂ ಸರಿ ಕಣ ಅಂತ ಅಂದಿದ್ದೆ. ಇವತ್ತು ಅವನಿಗೆ ಫೋನ್ ಮಾಡಿದೆ, ಇವತ್ತು ಅತ್ಲಾಗ ಹೋಗಿ ಬರೋದಾರ ಹೋಗಿ ಬರೋಣ ಅಂತ. ಇವತ್ತು ಅವ್ನು ಇಲ್ಲ ಅಂತ, ಅವನ ಅಕ್ಕನ ಮನೆಗೆ ಹೋಗ್ತಾ ಇದ್ದಾನಂತೆ. ನಮಗೆ ಒಂಚೂರು ಬಾಲೆ ನೋಡಂಗೆ ಅನ್ಸ್ತಂತೆ, ಹಂಗಾಗಿ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಇವತ್ತಿಲ್ಲ, ಮತ್ತೆ ಇವತ್ತು ಶಾಪು ಓಪನ್ ಇರಲ್ಲ, ನಾಳೆ ಹೋಗೋದಾರ ಹೋಗಿ ಬರೋಣ, ಫೋನ್ ಮಾಡಿ ಕೇಳ್ಕೊತೀನಿ ಅವರಿಗೆ ಅಂತ ಅಂದ. ಹ್ಞೂ ಸರಿ ಅಂತ ಅದೇ ಮಾತಾಡ್ತಾ ಇದ್ದೆ.
ಓ, ಅದು ಆಲ್ಕೋಹಾಲ್ ಡಿ ಸೆಂಟರ್ ಎಂಥದ ಅಂತಾರಪ್ಪ, ಕುಡ್ತಾ ಬಿಡ್ಸೋರ್ದು. ಅದು ಎಂತ ಅಂತೆ ಗೊತ್ತಾ? ಮಾತ್ರೆ ಹಾಕ್ತಾರಂತೆ ಅಪ್ಪ. ಆ ಮಾತ್ರೆ ಹಾಕಿದ್ರೆ ಕುಡಿಯೋದು ಬಿಡೋದು ಹೌದಂತೆ. ಆದರೆ ಆಮೇಲೆ ಒಂಥರ ಅದು ಎಫೆಕ್ಟ್ ಆಗಿ ಬ್ರೈನಿಗೆಲ್ಲ ಒಂಥರ ಆಗಿ ಈಗ ಪ್ಯಾರಾಲಿಸಿಸ್ ಆಗೋದು, ಮತ್ತಿಲ್ಲ ಅಂದರೆ ಒಂಥರ ನರ್ವ್ ಸಿಸ್ಟಮ್ ಮೇಲೆ ಎಫೆಕ್ಟ್ ಆಗೋದು ಎಲ್ಲ ಆಗ್ತದಂತೆ. ಅಷ್ಟು ಒಳ್ಳೇದಲ್ಲ ಅಂತಲೂ ಅಂತಾರೆ.
ಹ್ಞೂ ನೆನ್ನೆ ಪ್ಯಾಟೆಲ್ ರಮೇಶ್ ಅಣ್ಣ ಸಿಗ್ತಾರೆ ಅದೇ ಅಂತಿದ್ರ. ಚರಣನೇನೋ ಅವತ್ತಾವತ್ತೋ ಫೋನ್ ಮಾಡಿದಾಗ ಹೇಳಿದ್ರಂತೆ ಇವ್ರೆ, ಸಾಲಿನಿ ಅಕ್ಕ ಹಿಂಗೆ ಪೊದ್ಮ್ ಹಿಂಗೆ ಮಾಡ್ತಾ ಇದೆ ಮಾರಯ್ಯ, ಅತ್ಲಾಗಿ ಚಂದ್ರನಿಗೆ ಹೇಳ್ಬೇಕು, ಅದೆಲ್ಲ ಕುಡ್ತಾ ಗಿಡ್ತಾ ಬಿಡಿಸ್ತಾರಲ್ಲ, ಅಲ್ಲಿಗಾರ ಕರ್ಕೊ ಹೋಗಿದ್ರೆ ರಗ್ಲಿರ್ಲ ಅಂತ ಹೇಳ್ಬೇಕಿತ್ತು ಅಂತ ಚರಣನ ಹತ್ರ ಹೇಳಕ್ಕ, ಚರಣ ಅಯ್ಯೋ ಅದೊಂದು ಕೆಲಸ ಮಾಡೋದು ಬೇಡ ಮಾರೇತಿ, ಚಂದ್ರಮಾವ ಸಿಕ್ಕಿದ್ರೆ ಹೇಳು, ಹಂಗೆಲ್ಲ ಸೇರಿಸ್ಬಾರ್ದು, ಸೇರ್ಸಿದ್ರೆ ಅದೇ ಆ ಮಾತ್ರೆ ಹಾಕ್ತಾರೆ, ಮಾತ್ರೆದು ಭಾರಿ ತೊಂದರೆನೂ ಆಗ್ತದೆ, ಕೆಲವೊಬ್ಬೊಬ್ರಿಗೆ ತೊಂದರೆ ಆಗಲ್ಲ, ಕೆಲವೊಬ್ಬೊಬ್ರಿಗೆ ಭಾರಿ ತೊಂದರೆ ಆಗ್ತದೆ, ನನ್ನ ಫ್ರೆಂಡ್ಸ್ ಅಪ್ಪಂದ್ರದ್ದೆಲ್ಲ ನೋಡಿನ ನಾನು ಅಂತ ಅನ್ನಂತೆ. ನೆನ್ನೆ ರಮೇಶ್ ಅಣ್ಣನ ಹತ್ರ ಹಿಂಗೆ ಅನ್ನ ಕರ್ಕೋಬೇಕು ಮರ್ರ ಅಂತ ಪೇಟೆಲ್ ಸಿಕ್ತಾಗ ಅವಾಗ ಅವ್ರು ಹಂಗಂದ್ರು, ಹಿಂಗೆ ಅಂದಿದ್ದ ನಮ್ಮನೆ ಚರಣ, ನಮಗೂ ನೀವು ಬಂದು ಮಾತಾಡ್ಬೇಕು ಅನ್ಕೋತಿದ್ವಿ, ಆಗಲೇ ಇಲ್ಲ, ನೋಡಿ ಮಾಡಿ ಸೇರಿಸಿ, ಸುಮ್ಮನೆ ಸೇರ್ಸಕ್ಕೆ ಹೋಗ್ಬೇಡಿ, ಕೆಲವೊಬ್ಬೊಬ್ರಿಗೆ ಆಗಲ್ಲಂತೆ ಅಂತ ಅಂತ ಅಂದರು. ಎಂಥದ್ದು ಏನ ಮರತಿ. ಹಾಗೆ ಮಹೇಶನ ಅಲ್ಲಿದ್ನ, ಮಹೇಶ ಅದೇ ಅಂದ, ನೋಡಿ ಸೇರ್ಸಿ ಒಂದು ವಾರ ನೋಡಿ, ಹಂಗೇನಾರು ಮಾತ್ರದ ಏನಾರು ಸೈಡ್ ಎಫೆಕ್ಟ್ ಆಗ್ತದೆ ಅಂದರೆ ತಕ್ಷಣ ನಿಲ್ಲಿಸಿ, ಆಗ್ಲ ಅಂದ್ರೆ ಅದ್ಲಾಗ ಬಿಡಿಸಿ ಕುಡ್ತಾನ, ಈನ್ ಎಂತ ಅದು ಹೆಂಗಸ್ರೆಲ್ಲ ಕುಡಿಯೋದು, ಹೈ ಎಲ್ಲರೂ ನಗಾಡ್ತಾರೆ ಅಂತ ಹೇಳ್ದೆ. ನಂಗೂ ಅದೇ ಅನಿಸ್ತು ಮಾರೈತಿ.
ಅಪ್ಪ, ಚರಣ್ ಅಣ್ಣ ಹೇಳಿದ ಕರೆಕ್ಟ್ ಇದೆ, ಅದರದ್ದು ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ಏನು ಮಾಡೋಣ ಅನಿಸ್ತಿದೆ ಗೊತ್ತಾ? ಈಗ ಬೇಡ, ನಾವು ಸಡನ್ನಾಗಿ ಅಲ್ಲಿಗೆಲ್ಲ ಕರ್ಕೊ ಹೋಗೋದು ಬೇಡ. ಅಲ್ಲಿಗೆಲ್ಲ ಯಾರನ್ನು ಕರ್ಕೊ ಹೋಗೋದಂದರೆ ತೀರಾ ಈ ಕುಡಿತಾ ಇರ್ತಾರೆ, ಸುಮಾರು ವರ್ಷಗಟ್ಲೆಯಿಂದ ಬಿಡ್ತಾನೆ ಇಲ್ಲ ಅಂಥವ್ರನ್ನ ಕರ್ಕೊ ಹೋಗಿ ಸೇರಿಸ್ತಾರೆ. ಈ ಅಮ್ಮ ಈಗೀಗ ಶುರು ಮಾಡಿದ್ದು ಅಂತೀರ ನೀವು, ಮನೇಲಿ ಹೇಳಾರು ಹೇಳ್ತೀರ ನನಗೆ, ಅದು ನೆಟ್ಟಿಗೆ ಹೇಳಲ್ಲ, ಹೋಗಲಿ ಬಿಡಿ. ಈಗ ಹಿಂಗೆ ನನ್ನ ವಿಷಯ ಎಲ್ಲ ಹಿಂಗಾಗಿದ್ದಕ್ಕೆ ತಲೆ ಬಿಸಿಯಾಗಿ ಕುಡಿಯೋಕ್ಕೆ ಶುರು ಮಾಡಿದ್ದೆ. ಇದು ಹೆಂಗೆ ಕುಡಿಯೋದು ಕಲೀತು, ಯಾರು ಇದು ಕುಡಿಯೋದು ಕಲಿಸಿದ್ರು ಅನ್ನೋದು ಮೊದಲು ತಿಳ್ಕೊಬೇಕಪ್ಪ ನಾವು. ತಿಳ್ಕೊಂಡು ಮನೇಲಿ ನಾವೇ ಸಮ ಮಾಡಬೇಕು. ಅಲ್ಲ, ಈ ಥರ ನಮಗೆ ಕಣ್ಣು ತಪ್ಪಿಸಿ ಓಡೋ ಕೊಟ್ಟೆ ತಗೊಬಂದು ಕುಡೀತದೆ ಅಂದರೆ, ಒಂದು ವಾರಕ್ಕೆ ಚಟ ಹತ್ತದೆ ಅಂದರೆ ನೀವು ಥಿಂಕ್ ಮಾಡಿ. ಇಷ್ಟು ಬೇಗ ಆಸ್ಪತ್ರೆಗೆಲ್ಲ ಕರ್ಕೋಗಿ ಸೇರ್ಸೋದು ಬೇಡ ಅಪ್ಪ. ನಾನು ಹೇಳೋದಾದರೆ ನೀವು ಹಾಗೆ ಮಾಡೋಣ. ನಾನು ಬೇಕಾದ್ರೆ ಒಂದು ವಾರ ಸವಿತಕ್ಕಗೆ ಹೇಳ್ತೀನಿ, ರಜಾ ಹಾಕ್ತೀನಿ. ಅಮ್ಮನ ಕರೆಕ್ಟಾಗಿ ಅಬ್ಸರ್ವ್ ಮಾಡೋಣ, ಅದು ಎಲ್ಲಿಗೆ ಹೋಗ್ತದೆ, ಎಷ್ಟೊತ್ತಿಗೆ ಹೋಗ್ತದೆ ಅಂತ ನೋಡಿ, ಎಲ್ಲಿ ಹೋಗಿ ಎಲ್ಲಿ ಕುಡ್ಕೋತತ್ತದೆ ನೋಡಿಕೊಂಡು ಅದು ಎಲ್ಲಿ ಬಿಡ್ಸೋಣ ಅಪ್ಪ. ಫಸ್ಟಿಗೆ ಈಗ ಆಸ್ಪತ್ರೆಗೆ ಕರ್ಕೊ ಹೋಗೋದು ಬೇಡ.
ಹಂಗೆ ಹೇಳ್ತೀಯಾ? ಸರಿ, ಹಂಗಾರೆ ಹಾಗೆ. ಅದು ನೀನು ಮನೇಲಿದ್ದಿದ್ರೆ ಅದೊಂಥರ ಇರ್ತಿತ್ತು, ಎಲ್ಲೂ ಹೋತಿರ್ಲ ಮನೆ ಬಿಟ್ಟು. ಈಗ ನೀನು ಮನೇಲಿರಲ್ಲ, ಹಾಗಾಗಿ ಅದು ಎಲ್ಲ ಹೋತದೆ, ಕುಡ್ಕುತದೆ, ಬರ್ತದೆ. ನೋಡು, ನಿಂಗೂ ಮನೇಲಿರೋ ಅನ್ನಕ್ಕೂ ಆಗಲ್ಲ. ಈಗ ನೀನೇನೋ ಕಲಿತೀನಿ ಅಂತ ಓಡಾಡ್ತಾ ಇದೀಯ, ನಿನ್ನ ಜೀವನನು ನೀನು ರೂಪಿಸ್ಕೋಬೇಕು.
ಅಪ್ಪ, ಹಿಂಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡಿ ನೀವು. ನಿಮಗೆ ಹೇಳೋಷ್ಟು ನನ್ನ ಮಗಳು ದೊಡ್ಡೋಳಾಗ್ಯಾಳೆ, ನನಗೆ ಬುದ್ಧಿ ಮಾತು ಹೇಳ್ತಾಳೆ ಅಂತಲೂ ತಿಳ್ಕೊಬೇಡಿ. ನಂಗೆ ಅನಿಸ್ತಾ ಇರೋದನ್ನು ನಾನು ಹೇಳ್ತೀನಪ್ಪ. ಅಲ್ಲ, ನೀವು ಹೇಳ್ತೀರಲ್ಲ ಮನೆ ಬಿಟ್ಟು ಹೋಗ್ಬೇಡ ನೀನು ಅಂತ. ಹೌದು, ಮನೆಯಲ್ಲಿ ಅಮ್ಮನ ಹುಷಾರಿಲ್ಲ, ನೋಡ್ಕೋತೀನಿ. ಈಗ ಒಂದು ವಾರ ನಾನು ಹೋಗಲ್ಲ, ಸವಿತಾ ಅಕ್ಕನ ಹತ್ರ ಮಾತಾಡಿ ನಾನು ಇದನ್ನು ಹೆಂಗೆ ಫಸ್ಟ್ ಇದು ಹೆಂಗೆ ಕುಡ್ತಾ ಕಲೀತು ಕಂಡಿಡ್ದು ಅಲ್ಲಿಂದ ಶುರು ಮಾಡ್ಕೋತೀನಿ. ನಾನು ಬಿಡಿಸೇ ಬಿಡಿಸ್ತೀನಿ, ನಾನು ಸರಿ ಮಾಡ್ತೀನಿ, ನೋಡ್ತಾ ಇರಿ.
ಅಲ್ಲ, ನೀವು ಹೇಳ್ತೀರಲ್ಲ ನೀವು ಹೋತೀಯಾ ಅಂತ. ಹೌದು, ನಾ ಬೆಳಿಗ್ಗೆ ಹೋದರೆ ರಾತ್ರಿ ಬರ್ತೀನಿ. ನಾ ಎಂತಕ್ಕೆ ಹೋತೀನಿ ಹೇಳಿ? ನಾನೇನೋ ಒಂದು ವಿದ್ಯೆ ಕಲಿಯೋಕೆ ಹೋಗ್ತಾ ಇರೋದು, ಅದು ನಾಳೆ ನನ್ನ ಜೀವನಕ್ಕೆ ಉಪಯೋಗ ಆಗಂಥದಕ್ಕೆ ಹೋಗ್ತಾ ಇರೋದು. ನೀವೆಲ್ಲಿಗೆ ಹೋಗ್ತೀರಾ? ಅಲ್ಲ, ಎಲ್ಲ ಮಾಡಿಟ್ಟಿರ ಅಪ್ಪಗೆ ಯಾರು ಈ ಮಾತು ಹೇಳಬಾರ್ದು. ಅಲ್ಲ, ನಾ ಹೇಳೋದು, ಎಲ್ಲಿಗೆ ಹೋಗ್ತೀರಾ ಹೇಳಿ? ತೋಟಕ್ಕೆ ಗದ್ದಿಗೆ ಕಾಲಿಡಲ್ಲ ನೀವು, ಎಲ್ಲದು ಅಮ್ಮನೇ ಮಾಡೋದಾತ. ಕೆಲ್ಸದವ್ರು ಅದಾರೆ, ಎಲ್ಲದಕ್ಕೂ ಆಳು ಕಾಳು ಅದಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾರೆ ಕೆಲಸ. ನೀವು ದುಡ್ಡು ಕೊಡ್ತೀರ. ನೀವು ಬೆಳಿಗ್ಗೆ ಕಾಫಿ ತಿಂಡಿ ತಿಂದು ಬೈಕ್ ತಗೊಂಡು ಪೇಟೆ ಕಟ್ಟೆಲಿ ಹೋಗಿ ಕೂತೋರು. ಅಲ್ಲಿ ಅವನ ಪೇಟೆಗೆ ಅವನು ಯಾವುದೋ ಅವನ ಹೋಟ್ಲನ ಹತ್ರ ಎಷ್ಟೋ ಮೂರು ಬಗೆ ಪೇಪರ್ ಬರ್ತಾವಲ್ಲ, ಆ ಪೇಪರ್ ಮೂರಲ್ಲೂ ಒಂದು ಅಕ್ಷರ ಬಿಡದೆ ಓದಿ ಅಲ್ಲಿ ಬರೋರ ಹತ್ರ ಹೋಗೋರ ಹತ್ರ ಎಲ್ಲ ಪಂಚಾಯತ್ಗೆ ಹೊಡ್ಕೊ ಕೂತಿರ್ತೀರ. 1 ಗಂಟೆಗೆ ಬರ್ತೀರ, ಬಂದು ಉಣ್ಕೊಂಡು ಸ್ವಲ್ಪ ಹೊತ್ತು ಮಲಗಿ ಎದ್ದು ಮತ್ತೆ ಪೇಟೆಗೆ ಹೋಗಿ ಕೂತ್ಕೊ ಪಂಚಾಯತ್ಗೆ ಹೊಡಿತೀರ. ನೀವೇನಾದ್ರು ಉಪಯೋಗ ಆಗಂತ ಕೆಲಸ ಮಾಡ್ತಾ ಇದ್ದೀರಾ ಮನೆ ಬದಿ? ಹಾಂ, ಬರ್ತಾರೆ ಎಲ್ಲರೂ ಸಂಜೆ ಹೊತ್ತು ಅಥವಾ ಯಾರು ಒಂದು ಚಿಕ್ಕ ತೋಟಕ್ಕೆ ಹೋದವರೆಲ್ಲ ಪ್ಯಾಟಿಗೆ ಬಂದು ಮಾತಾಡ್ಕೊ ಹೋಗೋದು ಮಾಡ್ತಾರೆ. ನಾನೇನಿಲ್ಲ ಅಂತ ಹೇಳಲ್ಲ. ನಿಮ್ಮ ಕಣ್ಣೆದ್ರಿಗೆ ಬೇರೆ ಯಾರು ಬೇಡ. ಇವ್ರು ಆದೇಶ್ ಅಣ್ಣಾರ ಬಿಡಿ, ಸಣ್ಣ ಹುಡುಗ ಆದ ಬಿಡಿ, ಅವನಿಗೆ ಅವನ ಜೊತೆ ಮಾತಾಡೋದೇ ಅಲ್ಲ, ಅವನದೇ ಬೇರೆ ಥರ ಲೈಫ್ ಸ್ಟೈಲು ಬಿಟ್ಬಿಡಿ. ಇವರು ರಮೇಶ್ ಮಾವ, ಆಮೇಲೆ ಮಹೇಶ್ ಮಾವ, ವಾಸ್ ಮಾವ, ಅವರೆಲ್ಲ ನಿಮ್ಮ ವಯಸ್ಸಿನ ಆಸುಪಾಸರೇ ತಾನೆ? ಅವರೆಲ್ಲ ನಿಮ್ಮ ಥರನೇ ದಿನ ಬೆಳಿಗ್ಗೆ ಆದರೂ ಅಂಗಡಿ ಕಟ್ಟೆಲಿ ಬಂದು ಕೂತ್ಕೋತಾರ, ಅಂಗಡಿ ಕಟ್ಟೆ ಸೌಸ್ತಾ ಇರ್ತಾರ. ಯಾವ ಮಹೇಶ್ ಮಾವ ಅಂತೂ ಯಾವಾಗ ನೋಡಿದ್ರು ತೋಟದಲ್ಲೇ ಇರ್ತಾರೆ. ಭವ್ಯಕ್ಕ ಇಲ್ಲ ಅಂದರೆ ಮತ್ತಷ್ಟೇ ಸಮ್ಮ ಉಗಿತಾರೆ ಅವರು, ಹಂಗೆಲ್ಲ ಇಲ್ಲ ಅವರಲ್ಲಿ. ಮೂರೊತ್ತು ತೋಟದಲ್ಲಿ ಆಳಿಗೆ ಆಳು ಕೆಲಸ ಮಾಡ್ತಾರೆ. ರಮೇಶ್ ಮಾವನೂ ಅಷ್ಟೇ. ಹಾಂ, ಅವ್ರಿಗೆ ಏನು ಹೇಳಿ, ಮಗ ಬೆಂಗಳೂರಲ್ಲಿ ಬೇಕಾದಷ್ಟು ದುಡಿತಾರೆ, ಮಗ ಸೊಸೆ. ಅಲ್ಲ ಬಿಡಿ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ, ನಾವು ಹೇಳೋದು ಒಟ್ಟಿನಲ್ಲಿ. ಹಾಂ, ಮನೇಲೆಲ್ಲ ಚೇಣಿ ಕೊಟ್ಕೊಂಡು ಆರಾಮಾಗಿ ಅದಾರೆ. ಆದರೂ ಬರ್ತಾರ ಅವರು? ಇಲ್ಲ. ಒಂದು ಬಂದರು ಸಂಜೆ ಹೊತ್ತು ಬರ್ತಾರೆ, ಕೂತ್ಕೋತಾರೆ, ಹೋಗ್ತಾರೆ. ಬಿಟ್ಟರೆ ತೋಟಕ್ಕೆ ಹೋಗ್ತಾರೆ ಅವ್ರು. ಯಾವಾಗ ನಾನು ಹಿಂಗೆ ನಡ್ಕೊ ಹೋಗ್ತಾ ಇಲ್ಲಿ ಪಾರ್ಲರಿಗೆ ಹೋಗೋಷ್ಟೊತ್ತಿಗೆ ನಡ್ಕೊ ಹೋಗ್ತಾ ಇದ್ರು, ಅಲ್ಲಿ ತೋಟದಲ್ಲಿ ಇರ್ತಾರೆ ಅವರು. ಸುಮ್ಮನಾರು ಓಡಾಡ್ತಿರ್ತಾರೆ ಅವ್ರೇನು ಮತ್ತೆ ಕೆಲಸ ಮಾಡಲ್ಲ, ಸುಮ್ಮ ತೋಟದಲ್ಲಿ ಓಡಾಡ್ತಿರ್ತಾರೆ ಗೊತ್ತಾ? ಅವ್ರು ತೋಟದ ಮುಂದೆನೇ ಹೋಗ್ಬೇಕಲ್ಲ, ತೋಟದಲ್ಲಿ ಓಡಾಡ್ತಿರ್ತಾರೆ. ಬರ್ತಾರೆ, ಮನೇಲಿ ತಿನ್ಕೋತಾರೆ, ಉಣ್ಕೋತಾರೆ, ಟಿವಿ ನೋಡ್ತಾನಾರು ಕೂತಿರ್ತಾರೆ. ನಾವು ಸಂಜೆ ಬರ್ತಾ ಅವ್ರ ಮನೆ ಎದುರುಗಡೆ ಹಾದಿಲಿ ಬಂದರೆ ಟಿವಿ ಎಷ್ಟೊತ್ತಿಗೂ ಉರಿತಿರ್ತದೆ ಅವ್ರ ಮನೇಲಿ, ಗೊತ್ತಾನ? ಟಿವಿ ನೋಡ್ತಾ ಮನೇಲಾರು ಇರ್ತಾರೆ. ಎಲ್ಲ ಹಿಂಗೆ ಒಂಚೂರು ಬೇಜಾರಾದಾಗ ಸಂಜೆ ಹೊತ್ತು ಹೋಗ್ತಾರೆ. ನಿಮ್ಮ ಥರ ಅದು ಎಂತ ಮಾಡ್ತೀರೇನೋ ನಮಗಂತೂ ಅರ್ಥ ಆಗಲ್ಲ. ಇಷ್ಟು ವರ್ಷ ನೀವು ಇದೇ ಮಾಡಿರೋದತ್ತ. ನಂಗೆ ಹೇಳ್ತೀರ ಮತ್ತು ಇರು ನೀನು ಇದ್ದಿದ್ರೆ ಹಿಂಗಾತಿರ್ಲ ಅಂತ. ನೀವು ಇದು ನೋಡ್ಕೊಳ್ಳಿ, ಏನಾಗ್ತದೆ? ಇಷ್ಟು ವರ್ಷ ಅಮ್ಮ ಮಾಡೋದಲ್ಲ, ನಿಮಗೀಗ ಇದು ನೋಡ್ಕೊಳಕ್ಕೆ ಏನು ಹಂಗಾರೆ?
ಅಲ್ಲ, ನೀ ಹೇಳೋದು ಹೌದು.
ಆದ್ರೆ ಎಲ್ಲ ನೀ ಹೇಳೋದೇನು ಪೂರ್ತಿ ಸತ್ಯ ಅಲ್ಲ. ಹಂಗೆ ನೋಡಕ್ ಹೋದ್ರೆ ಈಗ ನಿನ್ಗೆ ಹೇಳ್ಬೋದಲ್ಲ, ನಾನು ನಿಂಗೆ ಮನ್ಸಿಗೆ ನೋವಾಗ್ತದಂತ ಸುಮ್ಮನಾಗಿದ್ದು. ಈಗ ಅವ್ನು ಹೇಮಂತ್ ಅಷ್ಟು ಫೋನ್ ಮಾಡಿ ಬರ್ತೀನಿ ಕರ್ಕೊ ಹೋಗ್ತೀನಿ ಅಂತಾನೆ, ಬದಲಾಗಿನಿ ಇನ್ನು ನಾನು ತೊಂದರೆ ಕೊಡಲ್ಲ ಅಂತಾನೆ. ಏನೋ ಒಂದು ಕೆಟ್ಟಗಳಿಗೆ ನಡೀತು ಆಗ್ಲಿ, ನೀನು ಅದನ್ನೇ ಏನಕ್ಕೆ ಸಾಧಿಸ್ಕೋತಾ ಇದೀಯ? ಬೇರೆ ಯಾರು ಬೇಡ, ಮೂರೊತ್ತು ಚರಣಣ್ಣ ಬೆಳ್ಳಿ ಅಕ್ಕ ಅಂತೀಯಲ್ಲ, ಅವ್ರನ್ನೇ ನೋಡ, ಎಷ್ಟೆಲ್ಲ ಆಗಿತ್ತೆ ಅವ್ರ ಮನೇಲಿ. ಹಾ, ಎಷ್ಟೆಲ್ಲ ಎಲ್ಲ ಅದು ಮತ್ತೆ ಮೆಚ್ಕೊಂಡು ಮದ್ವೆ ಆದವು, ಬಿಟ್ಟು ಬರ್ಲನೋ? ಹಾ, ಆಮೇಲೆ ಈಗೆಲ್ಲ ಸರಿ ಹಾಕೊಂಡು ಈಗೆಲ್ಲರೂ ಚೆನ್ನಾಗಿಲ್ಲನ? ಹಂಗೆ ನೀನು ನಿಂದೇ ಮೂಗ್ ಮೇಲ್ ಮಾಡ್ತೀಯ, ನಿಂಗೆ ಹೇಳಕ್ ಹೋದ್ರೆ ಎದುರು ಸಿಟ್ಟು, ನಿಂದೇ ಆಗ್ಬೇಕು ಅಂತೀಯ. ನಾನೇನ್ ಗತಿ ಸಾಯ್ಲಿ ಹೇಳೋ? ಇದನ್ನೇ ತಲೆಗೆ ತಗೊಂಡು ತಗೊಂಡು ನಿನ್ ತಾಯಿ ಹಂಗೆ ಮಾಡ್ಕೊಂಡಿರೋದು ಅಲ್ಲ. ಅವಳು ಮಾಡಿದ್ದನ್ನ ಸರಿ ಅನ್ನಲ್ಲ, ನಾ ಹೇಳ್ತಿರೋದು ಒಟ್ಟು ಮಾತಿಗೆ. ನೀ ಇಷ್ಟೆಲ್ಲ ನಂಗೆ ಭಾಷಣ ಬಿಗಿತೀಯಲ್ಲ, ನೀನೇನ್ ಮಾಡ್ತಾ ಇದೀಯ ಅನ್ನೋದು ಜ್ಞಾನ ಮಾಡಿ ಫಸ್ಟ್. ಅವನಷ್ಟು ಒಂದು ಕರ್ಕೊ ಹೋಗ್ತೀನಿ ಬಾ ಮಾಡು ತಪ್ಪಾತು ಅಂತ ಕಾಲೊಂದು ಹಿಡಿಲೇನೋ, ಕಾಲು ಬೇಕಾದ್ರೆ ಹಿಡಿದ್ರೆ ಬತ್ತೀನಿ ಅಂದಿದ್ರೆ ಕಾಲು ಹಿಡಿತಿದ್ದ. ಹೋಗಕ್ಕೇನೋ ಹೋದೋಳೆ, ನಾವೇನು ಇಲ್ಲೇನೋ ಇಲ್ಲಿ ಬರ್ಬೇಡ ಅಂತ ಇಲ್ಲೇನು ಬಾಕ್ಲು ಹಾಕೊಂಡಿರಲ್ಲ, ಮತ್ತೆ ನಿಂಗೆ ಹಿಂದಿಲ್ಲ ಮುಂದಿಲ್ಲ, ಹೋಗು. ಆಗಲ್ಲ ನಿಂಗಲ್ಲ ಅವನ ಜೊತೆ ಜೀವನ ಮಾಡಕ್ಕೆ ಇನ್ನೂ ಕಷ್ಟನೇ ಆಗ್ತಾ ಇದೆ ಅಂದ್ರೆ ಸೀದಾ ಬಾ. ಆಮೇಲೆ ನಾವು ಮತ್ತೆ ಕಳ್ಸಕ್ ಹೋಗಲ್ಲ. ಏನೋ ಬದ್ಲಾತೀನಿ ಅಂದಾನೆ ಒಂದು ಅವಕಾಶ ಕೊಟ್ಟು ನೋಡ್ಬೇಕು. ಇಲ್ಲ ನಾನು ಹಿಂಗೇ ಇರ್ತೀನಿ ಅಂತ ಮೊಂಡುವಾದ ಮಾಡೋದಲ್ಲ. ನಿಂಗೇನೋ ಈಗೆಲ್ಲ ಸೋಬಿ ಕಾಣಿಸ್ತದೆ, ನಾಳೆ ನಾವು ಸತ್ಕಾಲಕ್ಕೆ ಒಬ್ಳೇ ಇರ್ತೀಯಾ? ಸ್ವಲ್ಪ ಹೇಳೋದು ಅರ್ಥ ಮಾಡ್ಕ. ಎಲ್ಲ ನಿಮ್ದೇ ನೀವು ಮಾಡ್ಕೋತಾ ಕೂರ್ಬೇಡಿ. ಚಂದ್ರಣ್ಣ ಯಾರ? ಓ ನೀನಾ? ತಡಿಯ ಬಂದೆ. ತಡಿ, ನಾನು ಅವನ ಹತ್ರ ಒಂಚೂರು ಮಾತಾಡ್ಕೊ ಬರ್ತೀನಿ. ನೀ ಒಳಗಡೆ ಹೋಗು, ಅದು ಎಂತ ಮಾಡ್ತಾ ಇದೆ ನೋಡು.
ಇದೊಂದು ಅಪ್ಪ ನನಗೆ ಬುದ್ಧಿ ಹೇಳಕ್ಕೆ ಬರ್ತದೆ, ಅದ್ರ ತಪ್ಪು ಅದಕ್ಕೆ ಯಾವತ್ತೂ ಅರ್ಥ ಆಗಲ್ಲ.